ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachari ಇವರು ಬರೆದ ಶ್ರೀ ರಾಮಾಯಣ ಪಾತ್ರ ಪ್ರಪಂಚ ರಾಮಾಯಣ ರೋಚಕ ಕಥಾಮಾಲಿಕೆ 1, 6ನೆಯ ಅಧ್ಯಾಯ, ಭರತನ ಪಾತ್ರದ ಪರಿಚಯದ ಮುಂದುವರೆದ ಮೂರನೆಯ ಭಾಗ. ನಿನ್ನ ತಂದೆ ಸತ್ತದ್ದು ಅನ್ಯಾಯವಲ್ಲ. ವಯಸ್ಸಾದವರು, ರಾಜರ್ಷಿಯಂತೆ ಬಾಳಿದವನು, ಮಹಾತ್ಮ, ತೇಜಸ್ವಿ ಇವತ್ತಲ್ಲದಿದ್ದರೆ ಯಾವತ್ತಾದರೂ ಸಾಯಲೇಬೇಕಲ್ಲವೇ? ಎಲ್ಲ ಪ್ರಾಣಿಗಳಿಗೂ ಅನಿವಾರ್ಯವಾದ ಮರಣ ಈಗ ನಿನ್ನ ತಂದೆಗೆ ಏನೇ ಕಾರಣದಿಂದ ಬಂದಿರಲಿ, ನೀನು ಅಳಬಾರದು, ನನ್ನನ್ನು ದೂಷಿಸಲೂ ಬಾರದು. ಮೂರ್ಛೆ ಹೋದ ಭರತನನ್ನು ಅವಳೇ ಉಪಚರಿಸಿ ಎಬ್ಬಿಸಿ ಧೈರ್ಯ ತಂದುಕೊಳ್ಳುವಂತೆ ಹೇಳಿ ಬುದ್ಧಿವಂತನಾಗಿ ಬದುಕು ಎನ್ನುತ್ತಾಳೆ. ಆಶ್ಚರ್ಯವಾಯಿತೇ? ದೊರೆಗೆ ಏನಾಗಿತ್ತೆಂದು ಭರತ ಕೇಳಿದ್ದಕ್ಕೆ ಅವಳು ಉತ್ತರಿಸಲಿಲ್ಲ. ತಂದೆಗೆ ಕೊನೆಗಾಲದಲ್ಲಿ ಹತ್ತಿರವಿದ್ದ ರಾಮಲಕ್ಷ್ಮಣರೇ ಧನ್ಯರೆಂದೂ ತಂದೆ ತನ್ನನ್ನು ಸ್ವಾಗತಿಸಲು ಇನ್ನಿಲ್ಲವೆಂದೂ ಶೋಕಿಸುವ ಭರತ ತನ್ನ ಮೇಲೆ ತಂದೆ ಇಟ್ಟ ಪ್ರೀತಿಯ ಕುರುಹುಗಳನ್ನೆಲ್ಲ ವರ್ಣಿಸುತ್ತಾನೆ. ಹೋಗಲಿ, ಆ ರಾಮ ಈಗೆಲ್ಲಿ? ಅವನು ತನಗೆ ಅಣ್ಣ ಮಾತ್ರವಲ್ಲದೆ ತಂದೆಯೂ ಬಂಧುವೂ ಆಗಿರುತ್ತಾ ತಾನವನಿಗೆ ದಾಸನೂ ರಾಮ ಶುದ್ಧಾಚಾರಿತ್ರನೆಂದು ವರ್ಣಿಸುವ ಭರತನ ಮಾತು ಕೇಳಿ ಕೈಕೇಯಿಯು ಏನು ಭಾವಿಸಿರಬೇಡ, ಏನು ನೆನೆಯಬೇಡ? ತಂದೆಯ ಕೊನೆಯ ಮಾತಾದರೂ ಏನು ಎಂದು ಭರತ ಕೇಳಿದ್ದಕ್ಕೆ, ಹಾ ರಾಮ, ಹಾ ಸೀತೆ, ಲಕ್ಷ್ಮಣ ಎನ್ನುತ್ತಾ ನಿನ್ನ ತಂದೆ ಸತ್ತ ಎನ್ನುತ್ತಾಳೆ. ರಾಮ ಮತ್ತೆ ಬರುವುದನ್ನು ಕಾಣುವ ಜನರು ಪುಣ್ಯವಂತರು ಎಂದು ಬೇರೆ ಹೇಳುತ್ತಾಳೆ. ಎಷ್ಟು ಕೊಂಕು! ಹಾಗಾದರೆ ರಾಮ ಹತ್ತಿರವಿರಲಿಲ್ಲವೇ? ಸೀತಾ ಲಕ್ಷ್ಮಣರೂ ಸಹ ಅವರೆಲ್ಲಿ ಹೋಗಿದ್ದರು? ಅವರು ಮತ್ತೆ ಬರುವುದು ಎಂದರೇನು? ಈಗಲಾದರೂ ಅವನೆಲ್ಲಿದ್ದಾನೆ ಎಂಬಿ ಪ್ರಶ್ನೆಗಳಿಗೆ ಅವನು ನಾರು ಮಡಿಯುಟ್ಟು ಸೀತಾ ಸಮೇತನಾಗಿ ಲಕ್ಷ್ಮಣಾನುಚರನಾಗಿ ದಂಡಕಾರಣ್ಯಕ್ಕೆ ಹೊರಟ ಎಂದು ಮುಂದಿನ ಆಘಾತಕರವಾದ ಮಾತನ್ನು ಕೈಕೇಯಿ ಆಡಿದಾಗ ಭರತ ಆಗಲೂ ತಾಯಿಯ ಕೈವಾಡವನ್ನರಿಯದೆ ರಾಮನ ಶೀಲಚಾರಿತ್ರ್ಯಗಳನ್ನೇ ಶಂಕಿಸುತ್ತಾನೆ ಕ್ಷಣಕಾಲ. ರಾಮ ಬ್ರಾಹ್ಮಣ ಧನವನ್ನು ಕದ್ದನೆ, ಅಪಹರಿಸಿದನೆ, ನಿರಪರಾಧಿಯಾದ ಯಾವನ್ನಾದರೂ ಹಿಂಸಿಸಿದನೆ, ಪರಸ್ತ್ರೀಯರನ್ನು ಕೆಡಿಸಿದನೆ, ಭ್ರೂಣ ಹತ್ಯೆ ಮಾಡಿದವನಿಗೆ ಕೊಡುವ ಈ ಶಿಕ್ಷೆ ರಾಮನಿಗೆ ಏಕೆ ಕೊಡಲ್ಪಟ್ಟಿತು ಎಂದು ಭರತ ಕೇಳುವಲ್ಲೇ ಕೈಕೇಯಿಗೆ ತಪ್ಪಿನ ಅರಿವಾಗಬೇಕಿತ್ತು. ಆದರೆ ಆಗಲಿಲ್ಲ. ರಾಮ ಈ ಯಾವ ಅಪರಾಧವನ್ನೂ ಮಾಡಲಿಲ್ಲ. ಪರಸ್ತ್ರೀಯರನ್ನು ರಾಮ ಕಣ್ಣೆತ್ತಿಯೂ ಕಾಣ. ನಿನ್ನ ಸಲುವಾಗಿ ನಾನು ಇದನ್ನೆಲ್ಲ ಮಾಡಿದೆ. ದೊರೆ ರಾಮನಿಗೆ ಪಟ್ಟಗಟ್ಟಲು ಉದ್ದೇಶಿಸಿದ್ದ. ನಾನೇ ಅವನನ್ನು ಕಾಡಿಗೆ ಕಳುಹುವಂತೆಯೂ ನಿನಗೆ ಪಟ್ಟಾಭಿಷೇಕ ನಡೆಸುವಂತೆಯೂ ನಿರ್ಬಂಧಿಸಿ ಕೇಳಿದೆ. ತನ್ನ ಚಾರಿತ್ರ್ಯಕ್ಕುಚಿತವಾಗಿ ನಿನ್ನ ತಂದೆ ಈ ವರಗಳನ್ನು ಒಮ್ಮೆ ಕೊಟ್ಟ.
ಆದರೆ ಪ್ರಿಯ ಪುತ್ರನಾದ ರಾಮನನ್ನು ಕಾಣದೆ ತಾನೇ ಪ್ರಾಣ ಬಿಟ್ಟ. ಅದಿರಲಿ ಭರತ, ನೀನು ರಾಜಧರ್ಮವನ್ನು ತಿಳಿದವನು. ರಾಜ್ಯ ಅರೆಕ್ಷಣವೂ ಅರಾಜಕವಾಗಿರಬಾರದು. ಒಡನೆಯೇ ಪಟ್ಟವಹಿಸಿಕೋ. ನಿನಗಾಗಿಯೇ ಇದೆಲ್ಲವನ್ನೂ ನಾನು ಮಾಡಿದ್ದು. ಧೈರ್ಯ ತಂದುಕೋ, ಅಳಬೇಡ. ಈಗ ಈ ಊರು ಪೂರ್ಣವಾಗಿ ನಿನ್ನ ಅಧೀನವಾಗಿದೆ, ನಿನ್ನನ್ನೇ ನಂಬಿದೆ ಎನ್ನುವ ಕೈಕೇಯಿಯನ್ನು ಹೇಗೆ ಅರ್ಥೈಸಬೇಕೋ ತಿಳಿಯುವುದಿಲ್ಲ. ಕೈಕೇಯಿ ದಶರಥನನ್ನು ಮನಸಾರೆ ಪತಿಯೆಂದು ಪ್ರೀತಿಸಿದ್ದಳೇ ಎಂಬ ಶಂಕೆ ಇಲ್ಲಿ ಸಹಜವಾಗಿ ಮೂಡುತ್ತದೆ. ಅವಳಿಗೂ ದೊರೆಗೂ ವಯಸ್ಸಿನ ತಾರತಮ್ಯ ಬಹಳ ಇದ್ದುದನ್ನು ನೆನೆದರೆ ಅರಮನೆಯ ಭೋಗ ವಿಲಾಸ ದರ್ಬಾರುಗಳ ಇತರರ ಮೇಲೆ ಜಬರ್ದಸ್ತು ಮಾಡುವ ಅಧಿಕಾರ ಚಲಾಯಿಸುವ ಸ್ಥಾನದ ಆಸೆಯಿಂದ ದಶರಥ ತನ್ನನ್ನು ಅನುಭವಿಸಲು ಬಿಟ್ಟುಕೊಟ್ಟಿದ್ದಳು ಎಂದು ಮಾತ್ರ ವಿಧಿಯಿಲ್ಲದೆ ಹೇಳಬೇಕಾಗುತ್ತದೆ. ಇದನ್ನು ಪ್ರೀತಿ ಎನ್ನಬೇಕೋ ಬೇರೆ ನೆನ್ನಬೇಕೋ ನೀವೇ ಯೋಚಿಸಿ ತೀರ್ಮಾನಿಸಿಕೊಳ್ಳಿ. ಮಗನನ್ನು ಹಡೆದಳಲ್ಲ, ಈಗ ಅವನಾಡುತ್ತಿರುವ ಮಾತುಗಳಿಂದಾದರೂ ಅವನಿಗೆ ತಂದೆಯಲ್ಲಿ ಎಷ್ಟು ಪ್ರೀತಿ ಎಂಬುದು ತಿಳಿಯಿತೆ. ತಂದೆಯ ಕೋಮಲ ಕರಸ್ಪರ್ಶವನ್ನು ನೆನೆದು ಭರತ ಆಡುವ ಹೃದಯಸ್ಪರ್ಶಿ ಮಾತುಗಳು: ಕ್ವಸ ಪಾಣಿಃ ಸುಖಸ್ಪರ್ಶಃ ತಾತಸ್ಯ ಕ್ಲಿಷ್ಟಕರ್ಮಣಃ ಯೇನ ಮಾಂ ರಜಸಾಧ್ವಂಸಂ ಅಭೀಕ್ಷ್ಟಂ ಪರಿಮಾರ್ಜತಿ. ಈ ಪಿತಾಪಿತ್ರರ ನೈಜ ಪ್ರೇಮಕ್ಕೆ ಕನ್ನಡಿ ಹಿಡಿದು ಕಟುಕರನ್ನೂ ಕರಗಿಸುತ್ತವೆಯಲ್ಲವೇ? ಪ್ರತಿ ಸಲವೂ ನಾನು ರಾಜಗೃಹದಿಂದ ಬಂದಾಗ ಧೂಳು ಹಿಡಿದ ತನ್ನ ಮೈಯನ್ನು ತಂದೆ ಸವರಿ ಈ ಮಗನನ್ನು ಆಲಂಗಿಸಿ ಆನಂದ ಪಡುತ್ತಿದ್ದುದನ್ನು ಭರತ ಇಲ್ಲಿ ನೆನೆಸುತ್ತಾನೆ. ಕೈಕೇಯಿ ಈ ದೃಶ್ಯವನ್ನು ಕಂಡಿರಲಿಲ್ಲವೇ? ಆಗೆಲ್ಲ ಅವಳಿಗೇನೂ ಆಗಲೇ ಇಲ್ಲವೇ? ಈಗ ಮಗ ಅದನ್ನು ನೆನಪಿಸಿದರೂ ಅವಳ ಹೃದಯ ಗಂಡನಿಗಾಗಿ ಕಣ್ಣೀರಿಡಲಿಲ್ಲವೇಕೆ? ರಾಮನಿಗೆ ತಾನು ದಾಸ ಎಂದು ಭರತನೇ ಹೇಳಿಕೊಂಡ ಮೇಲೂ ಅಯ್ಯೋ ಇವನಿಗಾಗಿ ನಾನು ಅಷ್ಟೆಲ್ಲ ಮಾಡಿದ್ದು ಸರಿಯಲ್ಲ, ಅವನಿದನ್ನು ಒಪ್ಪಲಾರ ಎಂದೇಕೆ ಅವಳಿಗೆ ಅನ್ನಿಸಲಿಲ್ಲ? ದಶರಥ ಸತ್ತದ್ದು, ರಾಮ ಕಾಡಿಗೆ ಹೊರಟದ್ದು ಸ್ವಾಭಾವಿಕವೆಂಬಂತೆ ಮಾತಾಡಿ ತನ್ನನ್ನು ಸಮರ್ಥಿಸಿಕೊಳ್ಳುವ ಇವಳಿಗೆ ತಾನು ಆ ಗಂಡನ ಮರಣಕ್ಕೆ ಕಾರಣವಾದುದು, ಪುತ್ರನ ಸಂಕಟಕ್ಕೆ ಅವನ ಮೇಲಿನ ಅಪವಾದದ ಹೊರೆಗೆ ಮೂಲ ಕಾರಣವಾದುದು ಅಸ್ವಾಭಾವಿಕವೆನ್ನಿಸಲಿಲ್ಲವೇಕೆ? ಪುತ್ರನಿಗೆ ರಾಜ್ಯವನ್ನೊಪ್ಪಿಸುವ ತವಕ, ತಾನು ಕಷ್ಟಪಟ್ಟು ಅಸಾಧ್ಯವನ್ನು ಸಾಧ್ಯ ಮಾಡಿಸಿದ ಸಾಮರ್ಥ್ಯದ ಬಗೆಗಿನ ಜಂಬ, ಅಹಂಕಾರಗಳು ಈ ಮೌಲ್ಯಗಳಿಗೆ ಅವಳನ್ನು ಕುರುಡಾಗಿಸಿರಬೇಕು.
ಕೈಕೇಯಿಯಂಥವರ ಹೃದಯ ಸುಲಭವಾಗಿ ಪರಿವರ್ತಿತವಾಗುವುದಿಲ್ಲ ಅಲ್ಲವೇ? ಈವರೆಗೆ ತಾಯಿ ಚಂಡಿ ಎಂದು ತಿಳಿದಿದ್ದರೂ ಆ ಸ್ವಭಾವವನ್ನು ಕೊಂಚ ಮರೆತು ಅವಳನ್ನು ತುಂಬ ಗೌರವದಿಂದಲೇ ಕಂಡು ನಮಸ್ಕರಿಸಿ ಮಾತಾಡಿದ ಭರತನೂ ಇನ್ನು ಮುಂದೆ ಬದಲಾಗುತ್ತಾನೆ. ಭರತನ ನಡತೆಯನ್ನು ಬರ್ಬರವೆಂದು ಆಕ್ಷೇಪಿಸುವವರು ಇದನ್ನು ಗಮನಿಸಬೇಕು. ತನ್ನ ಚಾರಿತ್ರ್ಯಕ್ಕೆ ಕಳಂಕ ತಂದವಳನ್ನು ನಿರಪರಾಧಿ ಎಂದ ಆಗಿದ್ದವನು ಲೋಕ ಶಂಕಿಸಿ ಶಪಿಸುವಂತೆ ಮಾಡಿದಳಲ್ಲ. ಆ ತಂದೆಯ ಅಕಾಲ ಮರಣಕ್ಕೆ ಕಾರಣಳಾದವಳನ್ನು ಭರತ ಬೈಯದೇ ಪೂಜಿಸಬೇಕಿತ್ತೇ? ಏನು ಮಾಡಿದರೂ ಅವಳು ತಾಯಿ ಎಂದು ಮನ್ನಿಸಬೇಕಿತ್ತೇ? However wicked the mother may be, that is not the spirit in which a son should behave to her. If other people abuse her, let him be quiet, not say a word, but for him to launch out a crusade is scandalable. He abuses her mother in the most unpardonable language. Lecture on Ramayana, V.S. Srinivasa Shastri, page number 201 ಎಂದು ಶ್ರೀ ಶ್ರೀನಿವಾಸ ಶಾಸ್ತ್ರಿಗಳು ಬರೆದಿರುವುದು ಆಶ್ಚರ್ಯಕರವಾಗಿದೆ. 1944ರ ಸಾಹಿತ್ಯ ವಿಮರ್ಶೆ ಈ ಸ್ಥಿತಿಯಲ್ಲಿತ್ತೇ ಎಂದು ಆಶ್ಚರ್ಯವಾಗುತ್ತದೆ. ಭಾರತೀಯರು ತಾವಿನ್ನೂ ಆಂಗ್ಲರಿಗಿಂತ ಕೀಳೆಂಬ ಭಾವಪೂರ್ಣ ತೊಲಗದ ಈ ಸಂಧಿಕಾಲದಲ್ಲಿ ಶಾಸ್ತ್ರಿಗಳು ಶ್ರೀರಾಮನನ್ನು ಒಥೆಲ್ಲೋವಿಗೂ ಹೋಲಿಸಿ ರಾಮನೂ ಪತ್ನಿಯ ಬಗೆಗೆ ಪರಪುರುಷನ ಮನೆಯಲ್ಲಿ ಇದ್ದುದಕ್ಕಾಗಿ ನಿಜವಾಗಿಯೇ ಶಂಕಿಸಿ ಅಸೂಯಾಗ್ರಸ್ತನಾಗಿದ್ದನೆಂದು, ಮುಂದೆ ಸೀತಾ ಪರಿತ್ಯಾಗಕ್ಕೂ ಇದೇ ಕಾರಣವೆಂದು ಶಾಸ್ತ್ರಿಯವರು ಬರೆದಿರುವುದು ಪರಾಮರ್ಶಿಸಿದರೆ ಪುಟ 176. ಶಾಸ್ತ್ರಿಯವರು ವಾಲ್ಮೀಕಿಯ ಚಿತ್ರಣವನ್ನು ತುಂಬು ಕಂಠದಿಂದ ಕೀಳರಿಮೆಯ ಇನ್ಫೀರಿಯಾರಿಟಿ ಮನೋರೋಗರಹಿತರಾಗಿ ಕೊಂಡಾಡುವುದರ ಬದಲು ಆಂಗ್ಲ ಸಾಹಿತ್ಯದ ಖಳನಾಯಕರಿಗೆ ರಾಮನನ್ನೂ ಭರತರನ್ನೂ ಹೋಲಿಸಿ ಬರೆದಿರುವುದನ್ನು ನೋಡಿದರೆ ವಾಲ್ಮೀಕಿ ರಾಮಾಯಣದ ವಾಸ್ತವಾರ್ಥಗಳನ್ನು, ಧ್ವನ್ಯರ್ಥಗಳನ್ನು, ಭಾರತೀಯ ಮೌಲ್ಯಗಳನ್ನು ಪಾಶ್ಚಾತ್ಯ ದೋಷಗ್ರಸ್ತ ಕಣ್ಣಿನಿಂದಲೇ ಕಂಡು ಬರೆದು ವಿಕೃತಾರ್ಥವನ್ನು ತಮಗರಿವಿದ್ದೋ ಇಲ್ಲದೆಯೋ ಹೀಗೆ ಮಾಡಿದ್ದಾರೆಂದು ವಿಷಾದದಿಂದ ಹೇಳಬೇಕಾಗುತ್ತದೆ.
ಶ್ರೀರಾಮನ ಚಾರಿತ್ರ್ಯವನ್ನು ಸುದೀರ್ಘವಾಗಿ ಮುಂದೆ ವಿವರಿಸುವ. ಮಾತೃದೇವೋಭವ ಎಂಬುದು ಉಳಿದ ಧರ್ಮಗಳಂತೆ ಸಾಮಾನ್ಯ ಧರ್ಮವೇ ಆದರೂ, ಪತಿತೆಯಾದರೂ ಸೂಳೆಯಾದರೂ ತಾಯಿಗೆ ಮಗನು ತಾನೇ ಸ್ವತಃ ಅಂತ್ಯ ಸಂಸ್ಕಾರ ಮಾಡಬೇಕೆಂಬ ಧರ್ಮಶಾಸ್ತ್ರಕಾರರು ಹೇಳಿರುವುದು ಆತ್ಮ ಸಂಬಂಧಿಯಾದ ಪರಗತಿಗೆ, ಮಗನು ಕೃತಕೃತ್ಯ ಬಾಹಿರನಾಗಬಾರದೆಂಬ ಭಾವದಲ್ಲಿ, ಅವಳು ಮಾಡಿದ್ದಕ್ಕೆಲ್ಲ ಮಗನ ಮನ್ನಣೆ ಇರಲೇಬೇಕೆಂಬ ಭಾವದಲ್ಲಿ ಅಲ್ಲ. ಒಂದು ರಾಷ್ಟ್ರದ ಭವಿತವ್ಯಕ್ಕೆ ಗಂಡಾಂತರ ತಂದೊಡ್ಡಿದವಳನ್ನು, ಗಂಡನನ್ನೇ ಪರೋಕ್ಷವಾಗಿ ಕೊಂದವಳನ್ನು, ಧರ್ಮಪ್ರಭುವಾಗಿ ಕಾಡುಪಾಲು ಮಾಡಿದವಳನ್ನು ತನ್ನ ತಪ್ಪಿನ ಯಾವ ಲೇಷದ ಅರಿವೂ ಇಲ್ಲದೆ ಆ ಅನರ್ಥಗಳನ್ನು ಕಂಡು ಹಿಗ್ಗಿ ಇದನ್ನೆಲ್ಲ ನಿನ್ನ ಸಲುವಾಗಿ ನಾನೇ ಮಾಡಿದೆ ಎಂದಾಡುವ ಬೇಜವಾಬ್ದಾರಳನ್ನು ಬೈಯದೆ ಪೂಜಿಸಬೇಕಿತ್ತೇ? ಇತರರು ಅವಳನ್ನು ಬೈದರೂ ತಾನು ಬಾಯಿ ಮುಚ್ಚಿಕೊಂಡು ಇರಬೇಕಿತ್ತೇ? ಶಾಸ್ತ್ರಿಗಳ ಅತಿರೇಕವಾದವನ್ನು ಒಪ್ಪುವುದು ಕಠಿಣ. ರಾಷ್ಟ್ರದ ಮಾಜಿ ಪ್ರಧಾನಿಯಾದ ಒಬ್ಬರನ್ನು ಬಾಂಬ್ ಸ್ಫೋಟದಿಂದ ಸಿಡಿಸಿ ಕೊಂದವಳು ಜೀವಿತವಾಗಿ ಸಿಕ್ಕಿದ್ದರೆ ಹೆಂಗಸು ಎಂಬ ಕಾರಣದಿಂದ ನಮ್ಮ ನ್ಯಾಯಾಲಯ ಬಿಟ್ಟು ಬಿಡುತ್ತಿತ್ತೆ? ಬಿಡಬೇಕಿತ್ತೇ? ಆ ನ್ಯಾಯಾಲಯಕ್ಕೆ ಆ ಘಾತಕಿಯ ಮಗನೇ ಮುಖ್ಯ ನ್ಯಾಯಾಧೀಶನಾಗಿದ್ದರೆ ಏನು ಮಾಡಬೇಕಿತ್ತು? ತಾಯಿ ಎಂದು ಬಿಟ್ಟಿದ್ದರೆ ಲೋಕ ಛೀ ಎನ್ನುತ್ತಿರಲಿಲ್ಲವೇ? ಬ್ರಿಟಿಷರದೇ ಆಗಲಿ ನಮ್ಮದೇ ಆಗಲಿ ನ್ಯಾಯದಾನ ಪದ್ಧತಿಗೆ ಮಾನವೀಯತೆಯ ಎಷ್ಟು ಮಿತಿಯನ್ನು ಹಾಕಿದರೂ ಇಡೀ ರಾಷ್ಟ್ರವೇ ತಲ್ಲಣಿಸುವ ಅರಾಜಕವಾಗುವ ಪ್ರಸಂಗಗಳಿಗೆ ಕಾರಣರು ಅಮಾಯಕ ಜನರ ಹತ್ಯೆ ಸಂಚುಗಳಲ್ಲಿ ಭಾಗಿಯಾದ ಸ್ತ್ರೀಯರನ್ನು ಹೇಗೆ ನಡೆಸಿಕೊಳ್ಳಬೇಕೆಂಬುದನ್ನು ಇಂದು ಹೇಗೆ ನೋಡುತ್ತೇವೆ? ರಾಮ ಕಾಡಿಗೆ ಹೋಗಿ ಆಗಿತ್ತು, ದಶರಥ ಸತ್ತಿದ್ದ. ಕೈಕೇಯಿಯ ಪ್ರಕಾರವೇ ನೋಡಿದರೂ ಆಗ ಭರತನೇ ರಾಜ್ಯಕ್ಕೆ ವಾರಸುದಾರ, ಭಾವಿ ರಾಜ, ಕಿಂಗ್ ಡೆಸಿಗ್ನೇಟೆಡ್. ವಸಿಷ್ಠರು ಯಾವ ತೀರ್ಪನ್ನೂ ಇತ್ತಿರಲಿಲ್ಲ. ಅವರೇ ಕೈಕೇಯಿಯನ್ನು ಗಡೀಪಾರು ಮಾಡಬಹುದಿತ್ತೇನೋ, ಆದರೆ ರಾಜಕಾರ್ಯದಲ್ಲಿ ಪ್ರವರ್ತಿಸಲಿಲ್ಲ. ಭರತ ಈಗ ದೊರೆಯ ಸ್ಥಾನದಲ್ಲೇ ಇದ್ದ. ಕಿರೀಟವನ್ನು ಧರಿಸಿರಲಿ ಬಿಡಲಿ, ಕೈಕೇಯಿಯು ಈಗ ಅಪರಾಧಿ ಸ್ಥಾನದಲ್ಲಿ ಇರುವವಳಿಗೆ ಕೊನೆಯ ಪಕ್ಷ ವಾಗ್ದಂಡವೂ ಬೇಡವೇ? ಕ್ರೂರ ಶಿಕ್ಷೆಯನ್ನೇ ನ್ಯಾಯವಾಗಿ ನೀಡಬೇಕಾದಾಗ ಕೇವಲ ಮಾತಿನಿಂದ ದಂಡಿಸಿ ರಾಮನೇನು ಭಾವಿಸುವನೋ ಎಂದಂಜಿ ಹೆಚ್ಚಿನ ಶಿಕ್ಷೆಯನ್ನು ಕೊಡದೆ ಬಿಟ್ಟದ್ದು ಮಾನವೀಯವೇ ಅಲ್ಲವೇ? ಭರತನ ಪಾತ್ರದ ಪರಿಚಯದ ಇಂದಿನ ಭಾಗವನ್ನು ಇಲ್ಲಿ ಮುಗಿಸೋಣ. ಮುಂದಿನ ಭಾಗವನ್ನು ನಾಳೆ ನೋಡೋಣ ಎಂದು ತಿಳಿಸುತ್ತಾ ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.